ಹಾಯ್, ಹಲೋ, ನಮಸ್ಕಾರ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಫುಲ್ಲು ಬೆಂಗಳೂರಲ್ಲಿ ಫುಲ್ಲು ಮಳೆ ಇದೆ ಇವತ್ತು. ಇವತ್ತು ಮಂಗಳವಾರದ ವ್ಲಾಗ್ ಇದು. ಫುಲ್ ಮಳೆ ಇದೆ ಇವತ್ತು. ನನಗೆ ಸ್ವಲ್ಪ ಕೋಲ್ಡ್ ಥರ ಆಗಿತ್ತು, ವಾಯ್ಸ್ ಕೂಡ ಚೇಂಜ್ ಆಗಿದೆ. ಅದಕ್ಕೆ ಬೆಳಗ್ಗೆನೇ ಎದ್ಬಿಟ್ಟು ನಮ್ಮ ಮನೆಯವ್ರು ಇನ್ನೂ ಆರು ಗಂಟೆಗೆ ಎದ್ದು ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತ ಹೇಳ್ತಾಯಿದ್ರು. ನನಗೆ ಶೀತ ಬೇರೆ ಆಗ್ಬಿಟ್ಟಿತ್ತಲ್ವ, ಎದ್ದಿರಲಿಲ್ಲ ನಾನಿನ್ನು ಏಳು ಗಂಟೆ ಆದ್ರೂ. ಅದಕ್ಕೇ ಅವರು ಹೊಟ್ಟೆ ಹಸಿವಾಗ್ತದೆ ನನಗೆ, ರೊಟ್ಟಿ ಮಾಡ್ತೀಯಾ ಅಂತ ಕೇಳಿದರು. ಅದಕ್ಕೆ ಇಲ್ಲ ರೀ, ಆಗಲ್ಲ ಇವತ್ತು, ನಿಂತ್ಕೊಂಡು ರೊಟ್ಟಿ ಮಾಡೋಕ್ಕಾಗಲ್ಲ, ತುಂಬ ಸುಸ್ತಿದೆ ಅಂತ ಹೇಳಿದೆ. ಅದಕ್ಕೆ ಹಾಗಾದ್ರೆ ಏನು ಮಾಡಲಿ, ಪಲಾವ್ ಏನಾದ್ರು ಮಾಡಲಾ ಅಂತ ಕೇಳಿದ್ರು. ಹ್ಞೂ ಸರಿ, ಮಾಡೋದಾದರೆ ಮಾಡಿ ಅಂತ ಹೇಳಿದೆ. ಮುಂಚೆ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ರು ನಮ್ಮ ಮನೆಯವರು, ತಿಂಡಿಗಾಗಲಿ ಅಡುಗೆಗಾಗಲಿ. ಬೇರೆ ಏನಕ್ಕೂ ಸಪೋರ್ಟ್ ಮಾಡಿಲ್ಲ ಅಂದರೆ ಅಡುಗೆ ತಿಂಡಿಗೆ ತುಂಬ ಹೆಲ್ಪ್ ಮಾಡ್ತಿದ್ರು. ಇವಾಗ ಫ್ರೆಂಡ್ಸ್ ಆವಾಸ ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್ ಹಂಗೆ ಮಾಡಿಕೊಡ್ಬಾರ್ದು ಹಿಂಗೆ ಮಾಡಿಕೊಡ್ಬಾರ್ದು ಅಂತ ಹೇಳೋದನ್ನ ಕೇ ಫುಲ್ ಹೆಲ್ಪ್ ಮಾಡೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ನಾನೇನು ಅವ್ರ ಮೇಲೆ ಏನು ಡಿಪೆಂಡ್ ಆಗಲ್ಲ, ನನಗೆ ಎಷ್ಟಾಗುತ್ತೋ ಅಷ್ಟನ್ನೇ ಮಾಡ್ಕೊತೀನಿ, ಆಗಲಿಲ್ಲ ಅಂದರೆ ಹಂಗೆ ಬಿಡ್ತೀನಿ. ನಾನು ಯಾರ ಮೇಲೂ ಅಷ್ಟೇ, ನಾನು ಯಾರ ಮೇಲೂ ಅಷ್ಟು ಡಿಪೆಂಡ್ ಆಗಲ್ಲ. ಅವ್ರಿಗೆ ಇಷ್ಟ ಇದ್ದರೆ ಅವ್ರು ಮಾಡ್ಬೋದು, ಇಲ್ಲಾಂದರೆ ನನಗೆ ಇಷ್ಟ ಇದ್ದರೆ ನಾನು ಮಾಡ್ತೀನಿ, ಕಷ್ಟ ಆದರೆ ಮಾಡೋಕ್ಕೆ ಹೋಗಲ್ಲ. ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಫುಲ್ ಬೆಳಗ್ಗೆಯಿಂದನೇ ಮಳೆ ಹಿಡ್ಕೊಬಿಟ್ಟಿದೆ. ಮಳೆ ಆದ್ರಂತೂ ಮನೆ ಮುಂದೆಲ್ಲ ನೀರು ಗಲೀಜಾದಂಗೆ ಆಗಿರುತ್ತೆ, ಓಡಾಡೋಕ್ಕೆ ಆಗಲ್ಲ. ಜ ಬರೀ ಕಾಲಲ್ಲಿ ಓಡಾಡಿದ್ರಂತೂ ಬಿದ್ದೇ ಬಿಡ್ತೀವಿ. ಚಪ್ಪಲಿ ಹಾಕ್ಕೊಂಡೇ ಓಡಾಡಬೇಕು. ಮಳೆ ಇದೆಯಲ್ಲ ಹೊರಗಡೆ, ಅದಕ್ಕೆ ಬಟ್ಟೆ ಎಲ್ಲ ಒಳಗಡೆನೇ ಒಣಗಾಕೊಂಡಿದ್ದೀನಿ ದಾರ ಕಟ್ಕೊಂಡು, ಬೇರೆ ಆಪ್ಷನ್ನೇ ಇಲ್ಲ. ಹಳ್ಳಿ ಕಡೆ ಆದರೆ ಹೊರಗಡೆ ಸೂರ್ಸಂದಿ ಎಲ್ಲರೂ ಒಣಾಕ್ಬೋದು, ಇಲ್ಲಿ ಯಾವ ಸೂರ್ಸಂದಿ ಹುಡ್ಕೊಂಡು ಹೋಗೋದು ಅಲ್ವಾ? ಅದಕ್ಕೆ ಅಲ್ಲೇ ಒಳಗಡೆನೇ ಹಾಕೊಬಿಟ್ಟಿದ್ದೀನಿ. ನಮ್ಮನೆಯವ್ರು ತರಕಾರಿ ಎಲ್ಲ ಹೆಚ್ಚಿಬಿಟ್ಟು ಅಲ್ಲೇ ಕಸ ಎಲ್ಲ ಬಿಟ್ಟಿದ್ರು, ಅದನ್ನೆಲ್ಲ ನಾನೇ ಬೇಗ ಬೇಗ ತೆಗಿ ಎತ್ತಾಕ್ಬೇಡ ಅಂತ ಹೇಳ್ಬಿಟ್ಟು ಎತ್ತಾಕ್ತಿದ್ದೆ. ಮಕ್ಕಳು ಇನ್ನೂ ಮಲ್ಕೊಂಡಿದ್ರು, ಮಕ್ಕಳು ಎದ್ದಿರಲಿಲ್ಲ. ಸೊ ನಾನು ನಮ್ಮ ಮನೆಯವ್ರು ಇನ್ನೇನು ತಿಂಡಿ ಅಲ್ಲೇ ತಿಂಡಿ ಆಗೇ ಬಿಡ್ತು ಅವ್ರದ್ದು, ಆಲ್ರೆಡಿ ಮಾಡಾಕ್ಬಿಟ್ಟಿದ್ರು ಏಳುವರೆ ಅಷ್ಟರಲ್ಲಿ. ನಾನು ಏಳುವರೆ ಆಗಿತ್ತು. ಇವಾಗ ಬಿಸಿನೀರು ಕಾಯಿಸ್ಕೊಂಡು ಬಿಸಿನೀರನ್ನ ಕುಡಿದ್ಬಿಟ್ಟು ಹಾಗೆ ಕಾಫಿ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಹೋಗಿ ಕಾಫಿನ ಮಾಡ್ತಾಯಿದ್ದೀನಿ. ನಾನು ಕಾಫಿ ಮಾಡೋ ಅಷ್ಟರಲ್ಲೇ ಆಗಲೇ ಏಳುವರೆನೇ ಏಳುವರೆ ಅಷ್ಟರಲ್ಲೇ ಆಲ್ರೆಡಿ ತಿಂಡಿ ಮಾಡಾಕ್ಬಿಟ್ಟಿದ್ರು ನಮ್ಮ ಮನೆಯವರು. ಅವ್ರಿಗೂ ಯಾಕೋ ಇವಾಗ ಬೇಗ ಹೊಟ್ಟೆ ಹಸಿವಾಗುತ್ತೆ ಅವ್ರಿಗೆ, ಅಂದರೆ ಹುಷಾರಿಲ್ದಂಗೆ ಆಗಿತ್ತು ಅವ್ರಿಗೆ. ಸೊ ಅವಾಗಿಂದ ಬೇಗ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತ ಹೇಳ್ತಾರೆ. ಅವರು ಬೆಳಗ್ಗೆ ಬೇಗ ಎದ್ಬಿಡ್ತಾರೆ, ಹಂಗಾಗಿ ಅವ್ರಿಗೆ ಬೇಗ ಹೊಟ್ಟೆ ಹಸಿವಾಗುತ್ತೆ. ಅವ್ರಿಗೆ ಬೆಳಗ್ಗೆ ಬೇಗ ಎದ್ದು ಎದ್ದು ಅಭ್ಯಾಸ ಅಲ್ವಾ. ನಾವಾದರೆ ಏಳು ಗಂಟೆವರೆಗೂ ಮಲ್ಕೊಂಡಿರ್ತೀವಿ, ಅವರು ಇನ್ನೂ ನಾಲ್ಕೈದು ಗಂಟೆಗೆಲ್ಲ ಎದ್ದೆದ್ದು ಅಭ್ಯಾಸ ಅಲ್ವಾ ಕೆಲಸದ ಒತ್ತಡದಿಂದ. ಹಾಗಾಗಿ ಏನೇನೋ ಆಡ್ಕೊತಾಯಿದ್ರು. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಿದ್ನಲ್ಲ, ಅದಕ್ಕೆ ಹಾಗೆ ಅಡುಗೆ ಮನೆಗೂ ಬಂದು ಸ್ವಲ್ಪ ಕಾಲು ಎಳಿತಾಯಿದ್ರು. ನಾನು ಏನೇನೋ ಹೇಳ್ಕೊಂಡು ತಮಾಷೆ ಎಲ್ಲ ಮಾಡ್ಕೊಂಡು, ಇವಾಗ ಸ್ವಲ್ಪ ಕಾಮಿಡಿಗಿನ ಸ್ವಲ್ಪ ಜಗಳ ಜಾಸ್ತಿ ಆಗ್ಬಿಟ್ಟಿದೆ ನಮ್ಮಿಬ್ರದುವೆ. ಕಾಮಿಡಿ ಮಾಡ್ಕೊಂಡು ಮಾಡ್ಕೊಂಡೆ ಜಗಳ ಆಡೋದು ಜಾಸ್ತಿ. ಆಮೇಲೆ ನಾನು ಜಗಳ ಆಡಿದ ತಕ್ಷಣ ಮುನ್ಸ್ಕೊಂಡು ಹೋಗ್ಬಿಡ್ತಾರೆ ಮನೆಯಿಂದ, ಕೆಲ್ಸಕ್ಕೆ ಹೋಗ್ತೀನಿ ನಾನು, ಇಲ್ಲಿರೋ ಇದ್ದರೆ ಜಗಳ ಆಡ್ತೀಯ ಅಂತ ಹೇಳ್ಬಿಟ್ಟು. ಸೊ ನಾನು ಕಾಫಿ ಮಾಡ್ತಾಯಿದ್ದೆ, ಅವರು ತಿಂಡಿ ಹಾಕೊಳ್ಳೋಕೆ ರೆಡಿ ಆಗ್ತಾಯಿದ್ರು. ತಿಂಡಿ ಹಾಕ್ಕೊಂಡು ಅವ್ರು ತಿಂಡಿ ತಿನ್ನೋಕೆ ಕೂತ್ಕೊಂಡ್ರು. ನಾನು ಕಾಫಿ ಮಾಡಿಬಿಟ್ಟು ಕಾಫಿನ ಕೊಟ್ಬಿಟ್ಟು ಅವ್ರಿಗೂ ಕಾಫಿ ಕೊಟ್ಟು ನಾನು ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡಿದ್ದೆ. ನಾವು ಕಾಫಿ ಕುಡಿಯೋಣ ಅಂತ ಕೂತ್ಕೊಂಡಿದ್ದೆ. ಅಷ್ಟೊತ್ತಿಗೆ ಚಿಕ್ಕವಳು ಎದ್ದು ಬಂದಳು, ಚಿಕ್ಕ ಮಗಳು. ನಮ್ಮ ಮನೆಯವರು ತಿಂಡಿ ತಿಂಡಿ ತಿನ್ನೋ ಕೂತ್ಕೊಂಡು ಏನೇನೋ ಹೇಳ್ತಾಯಿದ್ರು, ಕಿಂಡಲ್ ಮಾಡ್ತಾಯಿದ್ರು.
ತಿಂಡಿ ಕಾಫಿ ಎರಡನ್ನೂ ಅವ್ರು ಒಟ್ಟಿಗೆ ಮಾಡ್ತಾಯಿದ್ರು. ನಾನು ಕಾಫಿ ಕುಡ್ಕೊಂಡು ಕೂತಿದ್ದೆ. ನಮ್ಮ ಚಿಕ್ಕ ಮಗಳು ಎದ್ದು ಬಂದಿದ್ಲು. ದೊಡ್ಡೋಳು ಯಾಕೋ ಇವತ್ತು ಎದ್ದಿರಲಿಲ್ಲ ಇನ್ನು, ಯಾಕೆ ಅಂತ ನೋಡಿದ್ರೆ ಜ್ವರ ಬಂದಿತ್ತು. ನನಗೂ ಹುಷಾರಿಲ್ಲ, ಅವಳಿಗೂ ಹುಷಾರಿಲ್ಲ ನಂಗೆ ಆಗ್ಬಿಟ್ಟಿದೆ. ನನ್ನ ಮಕ್ಕಳದು ಅಡ್ಮಿಷನ್ ಮಾಡಿ ಬಂದಿದ್ದೆ ನಿನ್ನೆ. ಸೊ ಬುಕ್ಸ್ ಎಲ್ಲ ತೊಗೊಂಡು ಬಂದಿದ್ನಲ್ವ, ಸೊ ರ್ಯಾಪರೆಲ್ಲ ಹಾಕ್ಬಿಡೋಣ, ಇನ್ನೇನು ಕೆಲಸ ಇಲ್ವಲ್ಲ ಇವತ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಾಗ್ತಾನೇ ಇಲ್ಲ. ಮನೇಲಿ ಇದ್ದು ಇದು ತಲೆ ಕೆಟ್ಟೋಗ್ಬಿಟ್ಟಿದೆ. ಅದಕ್ಕೆ ಏನಾದರೂ ಒಂದೊಂದು ಕೆಲಸ ಮಾಡ್ಕೊಂಡು ಬ್ಯುಸಿ ಆಗ್ಬಿಡೋಣ ಅಂತ ಬ್ಯುಸಿ ಆಗ್ತಾಯಿದ್ದೀನಿ. ಈ ನಡುವೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಏನಾದರೂ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಬ್ಯುಸಿ ಆಗ್ತಾನೆ ಇದ್ದೀನಿ. ನಾನು ನಾನು ರ್ಯಾಪರ್ ಹಾಕ್ತಾಯಿದ್ದೆ, ನನ್ನ ಮಗಳು ಅದಕ್ಕೆ ಸ್ಟಿಕ್ಕರ್ ಹಾಕ್ತಾಯಿದ್ಲು. ರ್ಯಾಪರ್ ಹಾಕಿ ಸುಸ್ತಾದಂಗೆ ಆಗಿತ್ತು. ಅದಕ್ಕೆ ನನ್ನ ಮಗಳು ಕಾಫಿ ಮಾಡ್ಕೊಡವ ಅಂತ ಹೇಳಿದೆ. ಗ್ಯಾಸ್ ಅವಳೇ ಹಚ್ಕೊಬಿಟ್ಟು ಕಾಫಿನ ಮಾಡ್ಕೊಂಡು ಬಂದು ಕಟ್ಲು. ಇವತ್ತು ಒಂದು ಗಂಟೆವರೆಗೂ ಇದು ನಂದು ಬೆಳಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆವರೆಗೂ ಇರುತ್ತೆ ನನ್ನ ವ್ಲಾಗ್ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಲೈಕ್ ಶೇರು ಕಮೆಂಟ್ನ ಮಾತ್ರ ಮಿಸ್ ಮಾಡಲೇಬೇಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.